Jungle. Audio Jungle.
ನಗರದ ಶ್ರೀ ಯೋಗೇಶ್ವರ ಯಾಜ್ಞವಲ್ಕ್ಯ ಶ್ರೀ ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲಿ ಶುಕ್ರವಾರದಂದು ಧನುರ್ಮಾಸ ಆಚರಣೆಯ ಪ್ರಯುಕ್ತ ವಿಪ್ರ ಸಮಾಜದ ಸಾಧಕರುಗಳಾದ ಶಿಕ್ಷಣ ತಜ್ಞ ಎಚ್ ನರಸಿಂಹಯ್ಯ, ರಾಜ್ಯ ಪ್ರಶಸ್ತಿ ಪುರಸ್ಕೃತ ಜಗನ್ನಾಥ ಆಲಂಪಲ್ಲಿ ಹಾಗೂ ನೂತನ ನೋಟರಿಯಾಗಿ ನೇಮಕಗೊಂಡ ಭೀಮರಾವ್ ದೋಟಿಹಾಳ ಅವರನ್ನು ಸೇವಾ ಟ್ರಸ್ಟ್ ಅಧ್ಯಕ್ಷ ಮುರಳಿಧರ ಕುಲಕರ್ಣಿ ಗಂಗಾನಾಳ, ಮೇಗೂರು ತಿರುಮಲ್ ರಾವ್ ಆಲಂಪಲ್ಲಿ, ವೇಣುಗೋಪಾಲ್ ಚಿರ್ಚಿನಗುಡ್ಡ, ಸತ್ಯಕುಮಾರ್ ವೀರಾಪುರ್, ವೆಂಕಟೇಶ್, ಸತೀಶ್, ಆನಂದ ಸೇರಿದಂತೆ ಹಿರಿಯರು, ಮುಖಂಡರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿ ಜಗನ್ನಾಥಾಲಂಪಲ್ಲಿ ಮಾತನಾಡಿ, ರಾಜ್ಯಮಟ್ಟದ ಪ್ರಶಸ್ತಿ ಸೇರಿದಂತೆ ಸನ್ಮಾನಗಳಿಂದ ಶಿಕ್ಷಣ ಕ್ಷೇತ್ರದ ಅಭಿವೃದ್ಧಿಗೆ ಜವಾಬ್ದಾರಿ ಹೆಚ್ಚಿದೆ. ಕೆಲವೇ ಕೆಲವು ವಿದ್ಯಾರ್ಥಿಗಳಿಂದ ಆರಂಭಗೊಂಡ ಸರ್ ಎಂ ವಿಶ್ವೇಶ್ವರಯ್ಯ ಶಿಕ್ಷಣ ಸಂಸ್ಥೆಯ ಲಿಟಲ್ ಹಾರ್ಟ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಪ್ರಸಕ್ತ ಸಾಲಿನಲ್ಲಿ ಒಂದು ಸಾವಿರದ ಎಂಟುನೂರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣೀಭೂತರು ಹಿರಿಯ ಸಹೋದರ ನರಸಿಂಹ ಆಲಂಪಲ್ಲಿ ಹಾಗೂ ಕುಟುಂಬಸ್ಥರು, ಸಮಾಜ ಬಾಂಧವರು, ಸ್ನೇಹಿತರು, ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ಬೋಧಕ ವರ್ಗದವರು ಸ್ಮರಿಸಬೇಕಾದ ಅವಶ್ಯಕತೆ ಇದೆ ಎಂದು ಹೇಳಿದರು.
ಆಶೀರ್ವಾದದಿಂದ ಇವತ್ತು ಈ ಒಂದು ದೇವಸ್ಥಾನದಲ್ಲಿ ಯಾಜ್ಞವಲ್ಕ್ಯ ಮಂದಿರದಲ್ಲಿ ನಮಗೆ ಎಚ್ ಎನ್ ಪ್ರಶಸ್ತಿ ಲಭಿಸಿದ್ದಕ್ಕಾಗಿ ಈ ಯಾಜ್ಞವಲ್ಕ್ಯ ಸೇವಾ ಸಮಿತಿಯಿಂದ ನಮಗೆ ಸನ್ಮಾನವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬ ಸಂತೋಷದಾಯಕ ವಿಷಯ ಆಗಿದೆ. ಆದರೆ ಈ ಪ್ರಶಸ್ತಿ ನನಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನ ತಂದುಕೊಟ್ಟಿದೆ. ಯಾಕಂತ ಹೇಳಿದ್ರೆ, ಗಂಗಾವತಿ ನಗರದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಒಂದು ಇನ್ಸ್ಟಿಟ್ಯೂಷನ್ ಬೇಕಾಗಿತ್ತು ಬ್ರಾಹ್ಮಿನ್ಸ್ಗೆ. ಆ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಇನ್ಸ್ಟಿಟ್ಯೂಷನ್ ಅನ್ನು ನಾವು ಕಟ್ಟಿ ಬೆಳೆಸಿದೀವಿ. ಇದರಿಂದ ಸಾಕಷ್ಟು ಕಷ್ಟ ಇದೆ. ನನ್ನ ಸಹೋದರರು, ನನ್ನ ಫ್ಯಾಮಿಲಿ, ಕುಟುಂಬ ಎಲ್ಲ, ನಮ್ಮ ಸಿಸ್ಟರ್ಸ್ ಇರ್ಬೋದು, ಬ್ರದರ್ಸ್ ಇರ್ಬೋದು, ಎಲ್ಲರೂ ಕೂಡ ನನಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಒಂದು ಸಂಸ್ಥೆ ಹುಟ್ಟುಹಾಕಕ್ಕೆ ಮುಖ್ಯ ಕಾರಣ ಆಗಿದೆ. ಈ ಸಂಸ್ಥೆ ಹುಟ್ಟುಹಾಕುವಲ್ಲಿ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂದ್ರೆ ನಮ್ಮ ದೊಡ್ಡಣ್ಣ ನರಸಿಂಹಮೂರ್ತಿ ಆಲಂಪಲ್ಲಿ. ಯಾಕಂತಂದ್ರೆ ನಾವು ಯಾವುದೋ ಒಂದು ಸಂಸ್ಥೆಯಲ್ಲಿ ಏಡೆಡ್ ಸ್ಕೂಲಲ್ಲಿ ಸೇರ್ಬೇಕಾದಂತ ಪರಿಸ್ಥಿತಿ ಇತ್ತು. ಅಂತ ಸಂದರ್ಭದಲ್ಲಿ ಅವರು ನನಗೆ ಪ್ರೋತ್ಸಾಹಿಸಿ ಈ ಒಂದು ಸಂದರ್ಭದಲ್ಲಿ ನೀವೇ ಒಂದು ಸ್ವಂತ ಇನ್ಸ್ಟಿಟ್ಯೂಷನ್ ಮಾಡ್ಬೇಕನ್ನೋ ಉದ್ದೇಶಕ್ಕೊಂಡು ಈ ಒಂದು ಇನ್ಸ್ಟಿಟ್ಯೂಷನ್ ಅನ್ನ ಕಟ್ಟೋದಕ್ಕೆ ಪ್ರೇ- ಪ್ರೇರೇಪಿಸಿದ್ರು. ಕೇವಲ ನೂರ ಎಂಟು ವಿದ್ಯಾರ್ಥಿಗಳಿಂದ ನಾವು ಒಂದು ಆ, ನಮ್ಮ ಕೃಷ್ಣಾಚಾರ್ಯ ಮಾಸ್ಟರ್ ಅವರ ಮನೆಯಲ್ಲಿ ಪ್ರಾರಂಭ ಮಾಡಿದ್ವಿ ಶಾಲೆಯನ್ನ ಸಣ್ಣ ಪ್ರಮಾಣದಲ್ಲಿ. ಆ ಫಸ್ಟ್ ವರ್ಷ ನೂರ ಎಂಟು ವಿದ್ಯಾರ್ಥಿಗಳು ಓದ್ತಾ ಇದ್ವು. ಇವತ್ತು ನಮ್ಮ ಶಾಲೆಯಲ್ಲಿ ಸುಮಾರು ಹದಿನೆಂಟು ನೂರು ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದೆಲ್ಲದಕ್ಕೂ ಎಲ್ಲ ಗುರು ಹಿರಿಯರ ಮತ್ತೆ ನಿಮ್ಮೆಲ್ಲರ ಆಶೀರ್ವಾದ. ಈ ಬ್ರಾಹ್ಮಣ ಸಮಾಜಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೇನೆ. ಯಾಕಂದ್ರೆ ನನಗೆ ಬೇರೆ ಸಮಾಜಗಳ ಎಲ್ಲರ ಸಹಕಾರ ಜೊತೆಗೆ ನಮ್ಮ ಬ್ರಾಹ್ಮಣ ಸಮಾಜ ಕೂಡ ನನ್ನ ಸ್ನೇಹಿತರು, ಈ ಒಂದು ಸಮಿತಿಯ ಎಲ್ಲ ಸದಸ್ಯರು, ಬ್ರಾಹ್ಮಣ ಸಮಾಜದ ಎಲ್ಲ ಸದಸ್ಯರು ಸಾಕಷ್ಟು ಸಹಕಾರ ನೀಡಿದ್ದಾರೆ, ಸಾಕಷ್ಟು ಸಹಾಯ ಮಾಡಿದ್ದಾರೆ, ಪ್ರೋತ್ಸಾಹ ನೀಡಿದ್ದಾರೆ. ಅದೇ ನಿಟ್ಟಿನಲ್ಲಿ ಕೂಡ ನಾನು ಕೂಡ ನಮ್ಮ ಬ್ರಾಹ್ಮಣ ಸಮಾಜದ ಸಂಬಂಧಪಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಕನ್ಸೆಷನ್ ರೇಟ್ ಅಲ್ಲಿ ಫೀಸ್ ತಗೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಫಸ್ಟ್ ಪ್ರಿಫರೆನ್ಸ್ ನಮ್ಮ ಶಾಲೆಯಲ್ಲಿ ಟೀಚರ್ಸ್ಗೆ ಎಲಿಜಿಬಿಲಿಟಿ ಇರ್ತಕ್ಕಂಥ ಬ್ರಾಹ್ಮಣರಿಗೆ ನಾವು ಮೊದಲನೇ ಮೊಟ್ಟ ಮೊದಲನೇ ಆದ್ಯತೆಯನ್ನು ಕೂಡ ನಾನು ಕೊಡ್ಕೊಂಡು ಬರ್ತಾ ಇದ್ದೀನಿ. ಅದು ನಿರಂತರವಾಗಿ ನಡೀತಾ ನಡೀತಾ ಇರುತ್ತೆ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಟ್ರಸ್ಟ್ ಅಧ್ಯಕ್ಷ ಕುಲಕರ್ಣಿ ಗಂಗಾನಾಳ ಮಾತನಾಡಿ, ಆಲಂಪಲ್ಲಿ ಕುಟುಂಬಸ್ಥರು ಧಾರ್ಮಿಕ ಆಚರಣೆಯ ಜೊತೆಗೆ ಶಿಕ್ಷಣದ ಕ್ರಾಂತಿಗೆ ವಿಶೇಷ ಕೊಡುಗೆ ನೀಡಿದ್ದು, ಹಾಗೆ ಇನ್ನೋರ್ವ ನೂತನ ನೋಟರಿಯಾಗಿ ನೇಮಕಗೊಂಡ ಭೀಮರಾವ್ ಅವರು ಸಹ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸಲಿ ಎಂದು ಆಶಿಸಿದರು.
ವಂದನೆಗಳನ್ನು ಸಲ್ಲಿಸುತ್ತಾ ತಮ್ಮ ಅನುಭವಗಳನ್ನು ಅತ್ಯಂತ ಸವಿಸ್ತರವಾಗಿ ಬಿಚ್ಚಿಟ್ಟು ತಮ್ಮ ಮನದ ಆಳದ ಒಂದು ಭಾವನೆಗಳನ್ನು ವ್ಯಕ್ತಪಡಿಸುತ್ತಾರೆ. ಎಲ್ಲ ವಿಪ್ರ ಬಾಂಧವರು ಶಿಕ್ಷಣ ರಂಗದಲ್ಲಿ ಅವರು ಕೊಡ್ತಕ್ಕಂಥ ಕೊಡುಗೆಗಳು ಬಹಳ ಇದ್ದಾವೆ. ನಮ್ಮ ಜಗನ್ನಾಥ ಆಲಂಪಲ್ಲಿ ಅವರು ಇವತ್ತು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅವರು ಧನುರ್ಮಾಸದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರ ಅವರ ಮಿಸ್ಸಸ್ ಆಗಿರ್ತಕ್ಕಂಥ ಶ್ರೀ ರಜನಿ ಅವರ ಒಂದು ರಜನಿ ಮತ್ತು ಜಗನ್ ಜಗನ್ನಾಥ ಆಲಂಪಲ್ಲಿ ಅವರ ಒಂದು ವಿವಾಹ ವಾರ್ಷಿಕೋತ್ಸವ ಕೂಡ ಇದೆ. ಧನುರ್ಮಾಸೋತ್ಸವ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇದೇ ತರ ಕಾರ್ಯಕ್ರಮಗಳನ್ನು ಆಚರಿಸಿ ಅವರಿಗೆ ಶಕ್ತಿ, ಆಯುಷ್ಯ, ಸಂಪತ್ತು ಕೊಡ್ರಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಅದೇ ತರ ಅವರು ಶಿಕ್ಷಣ ರಂಗದಲ್ಲಿ ಎಲ್ಲ ತಮ್ಮ ಕನಸುಗಳನ್ನು ಬಿಚ್ಚಿಟ್ಟಿದ್ದಾರೆ, ಹೇಳಿದ್ದಾರೆ. ವಿಪ್ರ ಬಾಂಧವರು ಇದನ್ನು ಒಂದು ಸ್ವಲ್ಪ ಉಪಯೋಗ ಮಾಡ್ಕೋಬೇಕು. ಅದೇ ತರ ಅವರು ಶಿಕ್ಷಣ ರಂಗದ ಟೀಚರಿಗೆ ಆಗಲಿ, ಯಾರಿಗೆ ಆಗಲಿ, ವಿಪ್ರ ಬಾಂಧವರಿಗೆ ಎಲ್ಲ ರೀತಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ನ- ನೌಕರಿಗಳು ಸಹ ಅಲ್ಲೇ ತಾವು ತಗೊಳ್ತಾ ಇದ್ದಾರೆ. ನಮಗೂ ಹೇಳಿದ್ರು, ಅದ್ರ ಪ್ರಕಾರ ಒಂದು ನಾಲ್ಕೈದು ಜನ ಅಲ್ಲಿ ಸೇರಿದ್ದಾರೆ. ಮಕ್ಕಳಿಗೂ ಸಹ ಹೆಲ್ಪ್ ಮಾಡ್ತಾ ಅಂತ ಹೇಳ್ತಾರೆ. ಒಂದು ದೈತ್ಯ ಶಿಕ್ಷಣ ಸಂಸ್ಥೆಯನ್ನು ಮುನ್ನಡೆಸತಕ್ಕಂಥ ವಿಪ್ರ ಬಾಂಧವರ ಒಂದು ಪ್ರಮುಖ ಮುಖಂಡ ಅಂತ ನಾವು ಇವತ್ತಿನ ದಿವಸದಲ್ಲಿ ಗುರುತಪಡಿಸಬೇಕು ಮತ್ತು ಹೆಮ್ಮೆಯನ್ನು ಸಹ ಪಡಬೇಕಾಗ್ತದೆ ಅಂತ.
ಇದೇ ಸಂದರ್ಭದಲ್ಲಿ ವಿವಾಹ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿದ್ದ ಜಗನ್ನಾಥ ಆಲಂಪಲ್ಲಿ ದಂಪತಿಗಳಿಗೆ ಸಮಾಜ ಬಾಂಧವರು ಶುಭ ಹಾರೈಸಿದರು.